ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ತನ್ನ ಶತಾಬ್ದಿ ವರ್ಷಾಚರಣೆಯ ಸಲುವಾಗಿ ದೇಶದ 4 ಪ್ರಮುಖ ನಗರಗಳಲ್ಲಿ RSS100 ನವಕ್ಷಿತಿಜಗಳು ಎಂಬ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇದರಲ್ಲಿ ಈಗಾಗಲೇ ದೆಹಲಿಯಲ್ಲಿ ಸಂವಾದ ಕಾರ್ಯಕ್ರಮ ಸಂಪನ್ನಗೊಂಡಿದ್ದು, ದಕ್ಷಿಣ ಭಾಗದಲ್ಲಿ ಬೆಂಗಳೂರಿನಲ್ಲಿ 2 ದಿನಗಳ ಸಂವಾದ ಕಾರ್ಯಕ್ರಮ ನಡೆದಿದೆ. ಈ ಸಂವಾದ ಕಾರ್ಯಕ್ರಮಕ್ಕೆ ದಕ್ಷಿಣ ಭಾಗದ ಎಲ್ಲ ರಾಜ್ಯಗಳಿಂದ ಆಯ್ದ 1200 ಗಣ್ಯರಿಗೆ ಆಹ್ವಾನವನ್ನು ನೀಡಲಾಗಿತ್ತು. ಈ ಕಾರ್ಯಕ್ರಮದ ಪ್ರಶ್ನೋತ್ತರ ಅವಧಿಯಲ್ಲಿ ಕೇಳಿ ಬಂದಂತಹ ಎಲ್ಲ ಪ್ರಶ್ನೆಗಳಿಗೆ RSS ಸರಸಂಘ ಚಾಲಕರಾದ ಮೋಹನ್ ಜಿ ಭಾಗವತ್ ಅವರು ಸಮರ್ಪಕವಾದಂತಹ ಉತ್ತರವನ್ನು ನೀಡಿದ್ದಾರೆ. ಅವುಗಳಲ್ಲಿ ಆಯ್ದ ಪ್ರಶ್ನೆ ಮತ್ತು ಉತ್ತರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. RSS ನೋಂದಣಿಯಾಗಿಲ್ಲ ಯಾಕೆ? ಈ ಪ್ರಶ್ನೆ ಬರುವುದು ಹೊಸತೇನಲ್ಲ. ಸಾಕಷ್ಟು ಬಾರಿ ಈ ಪ್ರಶ್ನೆಗೆ ನಾವು ಉತ್ತರ ನೀಡಿದ್ದೇವೆ. RSS ಸ್ಥಾಪನೆಯಾಗಿದ್ದು 1925ರಲ್ಲಿ. ಆಗ ಭಾರತವನ್ನ ಬ್ರಿಟಿಷರು ಆಳುತ್ತಾ ಇದ್ರು. ನಾವು ಅವರ ಹತ್ತಿರ ಸಂಘವನ್ನ ನೋಂದಣಿ ಮಾಡಿಸಿಕೊಳ್ಬೇಕಿತ್ತ? ನಾವು ಬ್ರಿಟಿಷರ ಹತ್ತಿರ ಸಂಘವನ್ನ ನೋಂದಣಿ ಮಾಡಿಸಲು ನೀವು ನಿರೀಕ್ಷೆ ಮಾಡ್ತೀರಾ? ನಮ್ಮ ಹೋರಾಟ ಬ್ರಿಟಿಷರ ವಿರುದ್ಧ ಇತ್ತು. ಸ್ವಾತಂತ್ರ್ಯ ಬಳಿಕ ಸಂಘಗಳನ್ನು ನೋಂದಣಿ ಮಾಡಬೇಕು ಅಂತ ಹೇಳಿ ಕಡ್ಡಾಯ ಮಾಡಲಿಲ್ಲ. ನಮ್ಮದು ಸ್ವತಂತ್ರ ಹಾಗೂ ಕಾನೂನಾತ್ಮಕವಾಗಿ ಗುರುತಿಸಲ್ಪಡುವಂತಹ ಸಂಘ. RSS ಆದಾಯ ತೆರಿಗೆ ಪಾವತಿಸಿದೆ. ಗುರುದಕ್ಷಿಣೆಗೆ ಆದಾಯ ತೆರಿಗೆ ಇಲಾಖೆಯ ವಿನಾಯಿತಿ ಇದೆ. ನಮ್ಮನ್ನ 3 ಬಾರಿ ನಿಷೇಧಿಸಲು ಪ್ರಯತ್ನ ನಡೆದಿದೆ. ನಿಷೇಧ ಮಾಡುವ ಮೂಲಕ ಸರ್ಕಾರ ನಮ್ಮನ್ನ ಗುರುತಿಸಿದೆ. ಆದರೆ ಕೋರ್ಟ್ ಈ ನಿಷೇಧವನ್ನು ತಿರಸ್ಕರಿಸಿದೆ. ನಮ್ಮದು ಸಂವಿಧಾನಾತ್ಮಕ ಸಂಘ, ಅದಕ್ಕಾಗಿ ನಮ್ಮ ಸಂಘವನ್ನ ನೋಂದಣಿ ಮಾಡಿಲ್ಲ. ಹಿಂದೂ ಧರ್ಮ ಕೂಡ ನೋಂದಣಿಯಾಗಿಲ್ಲ. ಸಂಘದಲ್ಲಿ ಮುಸ್ಲಿಮರನ್ನ ಸೇರಿಸಿಕೊಳ್ಳಲು ಅವಕಾಶ ಇದೆಯಾ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಬ್ರಾಹ್ಮಣರಿಗೆ ಪ್ರವೇಶ ಇಲ್ಲ. ಬೇರೆ ಯಾವುದೇ ಜಾತಿಗಳಿಗೂ ಸಂಘದಲ್ಲಿ ಪ್ರವೇಶ ಇಲ್ಲ. ಯಾವುದೇ ಒಬ್ಬ ಮುಸ್ಲಿಂ ಕ್ರಿಶ್ಚಿಯನ್ರಿಗೂ ಸಂಘದಲ್ಲಿ ಪ್ರವೇಶ ಇಲ್ಲ. ಸಂಘದಲ್ಲಿ ಜಾತಿ, ಲಿಂಗ, ಮುಸ್ಲಿಂ, ಕ್ರೈಸ್ತ, ಬ್ರಾಹ್ಮಣ, ಶೈವ ಎಂಬ ಪಂಥಗಳಿಗೆ ಅವಕಾಶ ಇಲ್ಲ. ಯಾವುದೇ ಧರ್ಮದವರು ಶಾಖೆಗೆ ಬರಬಹುದು. ಆದರೆ ಶಾಖೆಗೆ ಬರುವವರು ತಮ್ಮ ಜಾತಿ ಮತವನ್ನು ಹೊರಗಿಟ್ಟು ಭಾರತ ಮಾತೆಯ ಮಕ್ಕಳಾಗಿ ಬರಬೇಕು. Member of the Hindu society ಅಡಿಯಲ್ಲಿ ಮುಸ್ಲಿಂ, ಕ್ರೈಸ್ತ ಯಾರು ಬೇಕಾದರೂ ಶಾಖೆಗೆ ಬರಬಹುದು. ನೀವು ಹಿಂದೂ ಸಮಾಜವನ್ನು ಒಪ್ಪಿಕೊಂಡು ಶಾಖೆಗೆ ಬರಬೇಕು. ನೀವು ಹಿಂದೂ ಧರ್ಮದವರು ಅಂತಾನೂ ನಾವು ಕೇಳೋದಿಲ್ಲ. ನಿಮ್ಮ ವಿಶೇಷತೆಗೆ ಸ್ವಾಗತ ಇದೆ. ಆದರೆ ನೀವು ಶಾಖೆಯ ಒಳಗೆ ಬರುವಾಗ ಭಾರತ ಮಾತೆಯ ಪುತ್ರರಾಗಿ ಹಿಂದೂ ಸಮಾಜದ ಸದಸ್ಯರಾಗಿ ಬರಬೇಕು. ಮುಸ್ಲಿಮರು ಶಾಖೆಗೆ ಬರ್ತಾರೆ, ಕ್ರಿಶ್ಚಿಯನ್ನರು ಶಾಖೆಗೆ ಬರ್ತಾರೆ, ಹಿಂದೂ ಸಮಾಜದ ಎಂದು ಕರೆಯಲ್ಪಡುವ ಎಲ್ಲ ಇತರ ಜಾತಿಗಳು ಅವರು ಕೂಡ ಶಾಖೆಗೆ ಬರ್ತಾರೆ. ಆದರೆ ನಾವು ಅವರನ್ನು ಯಾರು ಅಂತ ಕೇಳೋದಿಲ್ಲ. ನಾವೆಲ್ಲರೂ ಭಾರತ ಮಾತೆಯ ಪುತ್ರರು. ಸಂಘವು ಹೀಗೆ ಕಾರ್ಯನಿರ್ವಹಿಸುತ್ತೆ. ಸಂಘದಲ್ಲಿ ಮಹಿಳೆಯರಿಗೆ ಪ್ರವೇಶ ಯಾಕಿಲ್ಲ? 1936ರಲ್ಲಿ ರಾಷ್ಟ್ರಸೇವಿಕಾ ಸಮಿತಿಯನ್ನು ಸ್ಥಾಪಿಸಿದ್ದು ಈ ಸಂಸ್ಥೆ ಮಹಿಳೆಯರಿಗೆ ಮೀಸಲಾಗಿದೆ. ಸಂಘ ಮತ್ತು ಸಮಿತಿ ಸಮಾನಾಂತರವಾಗಿ ಸಾಗುತ್ತಾ ಇದೆ. ನಮ್ಮ ಮಧ್ಯೆ ಸಹಕಾರವಿರುತ್ತೆ. ಆದರೆ ತೀರ್ಮಾನವನ್ನ, ಕಾರ್ಯಕ್ರಮಗಳನ್ನ ಪ್ರತ್ಯೇಕವಾಗಿ ತೆಗೆದುಕೊಳ್ಳಲಾಗುತ್ತೆ. ಸಮಿತಿ 10,000 ಶಾಖೆಗಳನ್ನು ಹೊಂದಿದೆ. ಅವರು ಪ್ರತ್ಯೇಕವಾದ ಪ್ರಾರ್ಥನೆಯನ್ನು ಹೊಂದಿದ್ದಾರೆ. ಸಮಿತಿಯ ಸ್ವಯಂ ಸೇವಕಿಯರು ದೇಶದ ಮಹಿಳೆಯರ ಏಳಿಗೆ ಕಲ್ಯಾಣಕ್ಕಾಗಿ ಶ್ರಮಿಸ್ತಾ ಇದ್ದಾರೆ.
ರಾಷ್ಟ್ರಧ್ವಜದ ಬದಲು ಭಗವಾಧ್ವಜವನ್ನು ಸಂಘ ಏಕೆ ಬಳಸುತ್ತೆ? ಸಂಘವು ತ್ರಿವರ್ಣ ಧ್ವಜ ಮತ್ತು ಭಗವಾಧ್ವಜ ಎರಡನ್ನೂ ಗೌರವಿಸುತ್ತೆ ಮತ್ತು ಎರಡರ ಗೌರವದ ರಕ್ಷಣೆಗೆ ಕಟಿಬದ್ಧವಾಗಿದೆ. ಸಂಘವು 1925ರಲ್ಲಿ ಸ್ಥಾಪನೆಯಾದಾಗ ನಮ್ಮ ಭವ್ಯ ಇತಿಹಾಸ ಸಂಸ್ಕೃತಿಗಳನ್ನು ಪ್ರತಿನಿಧಿಸುವ ಶಾಶ್ವತವಾದ ಸಿಂಬಲ್ ಇರಬೇಕು ಎಂಬ ಸಂಘ ಸ್ಥಾಪಕ ಡಾಕ್ಟರ್ ಹೆಡ್ಗೇವಾರ್ ಅವರ ಚಿಂತನೆಯ ಫಲವಾಗಿ ಭಗವಾಧ್ವಜವನ್ನು ಒಪ್ಪಿಕೊಳ್ಳಲಾಯಿತು. ರಾಷ್ಟ್ರಧ್ವಜದ ಬಗ್ಗೆ 1933ರಲ್ಲಿ ತೀರ್ಮಾನಕ್ಕೆ ಬರಲಾಯಿತು. ಆಗ ಧ್ವಜ ಸಮಿತಿಯು ಸಹಮತದಿಂದ ಸ್ವತಂತ್ರ ಭಾರತಕ್ಕೆ ಭಗವಾಧ್ವಜವನ್ನು ಶಿಫಾರಸು ಮಾಡಿತ್ತು. ಆದರೆ ಮಹಾತ್ಮ ಗಾಂಧಿಯವರು ಮಧ್ಯಪ್ರವೇಶಿಸಿ ಮೇಲ್ಭಾಗದಲ್ಲಿ ಕೇಸರಿ ಬಣ್ಣ ಇರುವ ತ್ರಿವರ್ಣ ಧ್ವಜವನ್ನು ಆಯ್ಕೆ ಮಾಡಿದರು. ಆದರೆ ಸಂಘ ತ್ರಿವರ್ಣ ಧ್ವಜಕ್ಕೂ ಭಗವಾಧ್ವಜದಷ್ಟೇ ಗೌರವವನ್ನು ನೀಡುತ್ತೆ. ತ್ರಿವರ್ಣ ಧ್ವಜಕ್ಕೆ ಮಾನ್ಯತೆ ಸಿಕ್ಕ ದಿನದಿಂದಲೂ ಅದರ ರಕ್ಷಣೆಗೆ ಕಟಿಬದ್ಧವಾಗಿದ್ದೇವೆ. ತ್ರಿವರ್ಣ ಧ್ವಜಕ್ಕೆ ಮಾನ್ಯತೆ ಸಿಕ್ಕ ದಿನದಿಂದಲೂ ಅದರ ರಕ್ಷಣೆಗೆ ಕಟಿಬದ್ಧರಾಗಿದ್ದೇವೆ. ಖಾಸಗಿ ಸಂಸ್ಥೆಗಳಿಗೆ ತ್ರಿವರ್ಣ ಧ್ವಜ ಹಾರಿಸಲು ಅವಕಾಶ ಸಿಗುತ್ತಾ ಇದ್ದ ಹಾಗೆ ನಾವು ಸಹ ನಮ್ಮ ಕಾರ್ಯಾಲಯದಲ್ಲಿ ರಾಷ್ಟ್ರಧ್ವಜ ಹಾರಿಸಲು ಪ್ರಾರಂಭಿಸಿದ್ದೇವೆ. ಕಮ್ಯುನಿಸ್ಟ್ ಪಕ್ಷಕ್ಕೆ ಕೆಂಪು ಬಾವುಟ, ಕಾಂಗ್ರೆಸ್ಗೆ ಮಧ್ಯದಲ್ಲಿ ಚಕ್ರ ಇರುವಂತಹ ತ್ರಿವರ್ಣ ಧ್ವಜ ಮತ್ತು ರಿಪಬ್ಲಿಕನ್ ಪಕ್ಷಕ್ಕೆ ನೀಲಿ ಧ್ವಜ ಇದೆ. ಹಾಗೆಯೇ ನಮ್ಮದು ಭಗವದ್ಧ್ವಜ. ಹಾಗೆಯೇ ನಾವು ನಮ್ಮ ಭಗವದ್ಧ್ವಜವನ್ನು ಹೊಂದಿದ್ದೇವೆ. ದೇಶ ಅತಿ ಹೆಚ್ಚು ಗೋಮಾಂಸ ರಫ್ತು ಮಾಡ್ತಾ ಇದೆ. ಈ ಬಗ್ಗೆ ಸಂಘದ ಅಭಿಪ್ರಾಯ ಏನು? ನಾನು ಈ ಬಗ್ಗೆ ಕೇಂದ್ರ ಸರ್ಕಾರದಿಂದ ಮಾಹಿತಿಯನ್ನು ಪಡೆದಿದ್ದೇನೆ. ಗೋವಿನ ಮಾಂಸ ರಫ್ತಾಗ್ತಾ ಇಲ್ಲ. ಗೋವಿನ ಮಾಂಸದ ವ್ಯಾಪಾರಕ್ಕೆ ನಿರ್ಬಂಧಗಳಿದ್ದಾವೆ. ನಮ್ಮಲ್ಲಿ ಎಮ್ಮೆ ಅಂದರೆ ಬಫೆಲೋ ಮಾಂಸ ರಫ್ತಾಗ್ತಾ ಇದೆ ಎಂಬ ಅಂಶವನ್ನ ಕೇಂದ್ರ ಸರ್ಕಾರದ ಸಚಿವರು ನೀಡಿದ್ದಾರೆ. ಯಾವ ಪ್ರಾಣಿಯ ಮಾಂಸವೂ ರಫ್ತಾಗಬಾರದು ಎಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಜಾತಿ ವ್ಯವಸ್ಥೆಯ ಬಗ್ಗೆ ಸಂಘದ ನಿಲುವೇನು? ಈಗ ಜಾತಿ ವ್ಯವಸ್ಥೆಯು ಜಾತಿ ವ್ಯವಸ್ಥೆಯಾಗಿ ಉಳಿದಿಲ್ಲ, ಜಾತಿ ಗೊಂದಲವಾಗಿ ಮಾರ್ಪಟ್ಟಿದೆ. ಜಾತಿ ಈ ಹಿಂದೆ ಮಾಡುವ ಕೆಲಸದ ಮೂಲದಿಂದ ಬಂದಿತ್ತು. ಆದರೆ ಈಗ ಯಾರು ಬೇಕಾದರೂ ಯಾವ ಕೆಲಸವನ್ನು ಬೇಕಾದರೂ ಮಾಡಬಹುದು. ಆದ್ದರಿಂದ ಜಾತಿ ವ್ಯವಸ್ಥೆ ಇಲ್ಲ, ಆದರೆ ಜಾತಿ ಇದೆ. ಚುನಾವಣೆ ಮತ್ತು ಮೀಸಲಾತಿಗಾಗಿ ಜಾತಿ ಉಳಿದಂತಿದೆ. ಈಗ ಜಾತಿ ನಿರ್ಮೂಲನೆಗೆ ಕಾರ್ಯಕ್ರಮ ಮಾಡುವ ಅಗತ್ಯ ಇಲ್ಲ, ಆದರೆ ಜಾತಿಯನ್ನು ಮರೆಯುವಂತೆ ಮಾಡಲು ಕ್ರಮ ಕೈಗೊಳ್ಳಬೇಕು. ನಾವು ಸಂಘದಲ್ಲಿ ಜಾತಿಯನ್ನು ಉಲ್ಲೇಖಿಸೋದಿಲ್ಲ. ನಮ್ಮ ಸ್ನೇಹ ವಲಯದಲ್ಲಿ ಎಲ್ಲ ವರ್ಗದ ಜನರಿರಬೇಕು. ಎಲ್ಲ ಭಾಷೆ, ಪ್ರದೇಶ, ಹಿಂದೂಗಳಲ್ಲಿನ ಎಲ್ಲ ಜಾತಿಯ ಜನರನ್ನ ನಮ್ಮ ಸ್ನೇಹ ವಲಯ ಒಳಗೊಂಡಿರಬೇಕು. ಮಂದಿರ, ನೀರು ಮತ್ತು ಸ್ಮಶಾನ ಎಲ್ಲರಿಗೂ ಸಾಮಾನ್ಯವಾಗಿರಬೇಕು. ಇದನ್ನ ಮಾಡಿದರೆ ಜಾತಿ ಸಮಸ್ಯೆ ನಿರ್ಮೂಲನೆಯಾಗತ್ತೆ. ಕತ್ತಲನ್ನ ಕತ್ತಲಿನಿಂದ ಓಡಿಸಲು ಸಾಧ್ಯವಿಲ್ಲ, ಬೆಳಕಿನಿಂದ ಕತ್ತಲನ್ನು ಓಡಿಸಬೇಕು. ಇದನ್ನ ನಾವು ಸಾಧ್ಯ ಮಾಡುತ್ತೇವೆ. ಶಾಲೆ, ಕಾಲೇಜುಗಳಲ್ಲಿ ಜಾತಿ ಕೇಳುವುದನ್ನು ರಾಜಕೀಯ ಕಾರಣದಿಂದ ನಿರ್ಬಂಧಿಸಲಾಗ್ತಾ ಇಲ್ಲ. ಸಮಾಜವು ಸರ್ಕಾರ ಜಾತಿ ಕೇಳುವುದರ ವಿರುದ್ಧ ನಿಲ್ಲಬೇಕು. ಹಿಂದುಳಿದ ವರ್ಗಕ್ಕೆ ಪ್ರೀತಿ ಮತ್ತು ಗೌರವ ಕೊಡಬೇಕು. ನಾವು ಪ್ರೀತಿ ಮತ್ತು ಗೌರವ ನೀಡಿದರೆ ಅವರ ಸಬಲೀಕರಣ ಸಾಧ್ಯವಾಗುತ್ತೆ. ಮತಾಂತರದ ಬಗ್ಗೆ ಸಂಘದ ಅಭಿಪ್ರಾಯ ಏನು? ಯಾರಾದರೂ ಬಂದು ನಿಮ್ಮನ್ನು ವಿಭಜಿಸಲು ಮುಂದಾದರೆ ನಾವು ಮೊದಲು ನಿರಾಕರಿಸಬೇಕು. ಒಂದು ಶತಮಾನದೊಳಗೆ ಪ್ರಪಂಚದಲ್ಲಿ 3 ಖಂಡಗಳು ಮತಾಂತರಗೊಂಡವು. ಆದರೆ ಭಾರತದಲ್ಲಿ ಮಾತ್ರ 3 ಶತಮಾನಗಳು ಉರುಳಿದರೂ ಮತಾಂತರಗೊಂಡವರು ಅಲ್ಪಸಂಖ್ಯಾತರಾಗಿಯೇ ಉಳಿದಿದ್ದಾರೆ. ಮೆಕ್ಸಿಕೋದಿಂದ ಸೈಬೀರಿಯಾ ತನಕ ಖಡ್ಗ ಬಳಸಿ ಮತಾಂತರ ನಡೆಯಿತು. ಭಾರತದಲ್ಲಿ 500 ವರ್ಷಗಳ ಪರಕೀಯ ಆಡಳಿತದ ಬಳಿಕವೂ ನಾವು ಹಿಂದೂಗಳಾಗಿಯೇ ಉಳಿದಿದ್ದೇವೆ.
ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.